Welcome to Black Screen eighty six. ಇವತ್ತು ನಿಮಗೆ ಒಂದು ನಿಜ ಹೇಳ್ಬೇಕಂದ್ರೆ, ದಿನ ನಾನು ಒಂಥರ ನಾಚಿಕೆಯಿಂದ ಒಂದು ವಿಡಿಯೋ ಮಾಡಬೇಕು ಅಂದ್ರೆ ಒಂದು ಒಂಥರ ನಾಚಿಕೆ ಆಗೋದು. ಯಾಕಂದ್ರೆ ಜನ ಯಾವ ರೀತಿ ತಗೊಂತಾರೆ ಏನು ಅನ್ನೋದೊಂದು ನಾಚಿಕೆಯಿಂದ ಒಂಥರ ವಿಡಿಯೋ ಮಾಡ್ತಾ ಇದ್ದೆ. ಬಟ್ ಇವತ್ತು ಏನೋ ಒಂಥರ ಈ ವಿಡಿಯೋ ಮಾಡ್ಲೇಬೇಕು ಅಂತ ಮನ್ಸಿಗೆ ಭಾಳ ಅಂದ್ರೆ ಭಾಳ ಒಂಥರ ನೋವಾಗ್ಬಿಡ್ತು. ಯಾಕಂದ್ರೆ ಇದು ನಮ್ಮ ನಮ್ಮ ದೇಶದ ಹೆಮ್ಮೆಯ ಹಬ್ಬ, ನಮ್ಮ ಕರ್ನಾಟಕದ, ಮುಖ್ಯವಾಗಿ ನಮ್ಮ ಕರ್ನಾಟಕದ ಹೆಮ್ಮೆಯ ಹಬ್ಬ ದಸರಾ. ದಸರಾದಲ್ಲಿ ನಡೆದಂತ ಒಂದು ಘಟನೆ. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿರುತ್ತೆ. ಇದು ಒಂದು ಅತ್ಯಾಚಾರದ ಬಗ್ಗೆ ಮಾತಾಡ್ತಾ ಇರುವಂತದ್ದು. ಈ ಅತ್ಯಾಚಾರ ಬಂದ್ಬಿಟ್ಟು ಹತ್ತನೇ ತಿಂಗಳು ಎರಡನೇ ತಾರೀಕು, ಅಂದ್ರೆ ಇದೇ ಅಕ್ಟೋಬರ್ ಅಲ್ಲಿ ಎರಡನೇ ತಾರೀಕು ದಸರಾ ಹಬ್ಬದ ದಿನ ನಡೆದಿರುವಂತ ಒಂದು ಘಟನೆ. ಒಂದು ಬಡ ಹುಡುಗಿ, ಯಾರು ಅಂತ ನನಗೂ ಸಹ ಗೊತ್ತಿಲ್ಲ, ಒಟ್ಟು ಈಗ ಕೇಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆ ಹುಡುಗಿ ಒಂದು ಪಿ ಪಿ ಏನ ಬಲೂನ್ಸ್ ಮಾರ್ತಾರಲ್ಲ ಆ ಒಂದು ಕ್ಯಾಟಗರಿ, ಅಲ್ಲಿಂದ ಪಾಪ ಹುಡುಗಿ ಬಲೂನ್ಸ್ ಮಾರ್ಬೇಕು ಅಂತ ಯಾವ ಊರಿಂದ ಅಂತ ಕ್ಲಿಯರಿಟಿ ಏನೋ ನಾನು ಗೊತ್ತಿಲ್ಲ. ಒಟ್ಟು ಅಲ್ಲಿಂದ ಬಂದ್ಬಿಟ್ಟು ಆ ಊರಿಂದ ಅಲ್ಲಿ ಬಲೂನ್ಸ್ ಮಾರ್ಬೇಕು ಅಂತ ಪಾಪ ಒಂದು ಹತ್ತೊಂಬತ್ತು ವರ್ಷದ ಹತ್ತೊಂಬತ್ತು ವರ್ಷದ ಹುಡುಗಿ ಬಂದಿರುತ್ತೆ. ಬಟ್ ಈ ನಮ್ಮಲ್ಲಿ ನಮ್ಮ ಕರ್ನಾಟಕ ಜನತೆಯಲ್ಲಿರುವಂತ ಎಷ್ಟೋ ಜನ ಕಾಮುಕರಿಗೆ ಕಣ್ಣಿಗೆ ಆ ಹುಡುಗಿ ಬೀಳುತ್ತೆ. ದಸರಾದಲ್ಲಿ ಅಷ್ಟು ಜನ ಇರುವಂತ ಒಂದು ಘಟನೆಯಲ್ಲಿ ಆ ನನ್ನ ಮಕ್ಕಳು ಯಾವ ರೀತಿ ಧೈರ್ಯ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆ ಎರಡನೇ ತಾರೀಕು ಆ ಹುಡುಗಿನ ರೇಪ್ ಅಂಡ್ ಮರ್ಡರ್ ಮಾಡ್ತಾರೆ. ನಿಜವಾಗ್ಲೂ ಇದು ಮೈಸೂರಲ್ಲಿ ನಡೆದಿರುವಂಥದ್ದು. ಇದು ದಿನದಿಂದ ದಿನಕ್ಕೆ ನಮ್ಮ ದೇಶದಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ದಿನಕ್ಕೆ ಎಂಬತ್ತೈದು ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದೆ ಪೊಲೀಸ್ ಸ್ಟೇಷನ್ ಅಲ್ಲಿ, ರೇಪ್ ಕೇಸ್ಗಳು. ಇದು ಇವತ್ತಲ್ಲ ನಾಳೆ ಇದು ಹಿಂಗೆ ಮುಂದೆ ಹೋದ್ರೆ ನಮ್ಮ ಅಕ್ಕಪಕ್ಕದಲ್ಲಿರೋ ದೇಶಗಳು ಇನ್ನೊಂದು ಹತ್ತು ವರ್ಷ ಬಿಟ್ಮೇಲೆ ನಮ್ಮ ದೇಶ ಹಿಂಗೆ ತಿರುಗಿ ನೋಡ್ತಾರೆ. ಒಳ್ಳೆ ದೇಶ ಭಾರತ ಅಂತ ನಮ್ಮ ತಾಯಿನ ಯಾರು ನೋಡಲ್ಲ. ಕಟ್ಟೋಗ್ಬಿಟ್ಟಿದೆ ನಮ್ಮ ಈ ನಮ್ಮ ಭಾರತ ಅನ್ನೋದನ್ನ ಜನಗಳು ನೋಡ್ತಾರೆ, ತಿರುಗಿ ನೋಡ್ತಾರೆ. ಅದು ಒಳ್ಳೆ ರೀತಿಯಲ್ಲಾದ್ರೂ ಆಗಿರ್ಬೋದು, ಕೆಟ್ಟ ರೀತಿಯಲ್ಲೇ ಇರೋದು. ಆದ್ರೆ ನಾವು ಈ ಸದ್ಯಕ್ಕೆ ನಮ್ಮ ಸಮಾಜ ಹೋಗ್ತಾ ಇರೋ ರೂಟ್ ನೋಡಿದ್ರೆ ಅದು ಕೆಟ್ಟ ರೀತಿಯಲ್ಲೇ ಅಕ್ಕಪಕ್ಕದ ದೇಶಗಳು ನಮ್ಮ ದೇಶ ನೋಡ್ತಾರೆ. ಯಾಕಂದ್ರೆ ಯಾವುದೇ ದೇಶದಲ್ಲಿ ಬೇಕಾದ್ರೂ ನೋಡಿ, ದಿನ ಎಂಬತ್ತೈದು ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದಾವೆ ಅಂದ್ರೆ ಎತ್ತ ಹೋಗ್ತಾ ಇದೆ ನಮ್ಮ ಸಮಾಜ. ಆ ಒಂದ್ ಹುಡುಗಿ, ಬಡ ಹುಡುಗಿ, ಪಾಪ ಹುಡುಗಿ ಜೀವನ ಕಟ್ಕೊಳಕ ಏನಕ್ಕೆ ಅಂತಾನೆ ಬಂದಿರುತ್ತೆ. ಆ ಹುಡುಗಿನೂ ಸಹ ಇನ್ನೊಂದು ಮಕ್ಳು ಬಿಟ್ಟಿಲ್ಲ ಅಂದ್ರೆ ಲೆಕ್ಕ ಹಾಕಿ. ಅಂತ ದೊಡ್ಡ ಅಷ್ಟು ಪೊಲೀಸ್ ಇದ್ದಿದ್ದು ಅಂತ ದೊಡ್ಡ ಒಂದು ಹಬ್ಬದಲ್ಲೇ ಈ ರೀತಿ ಮಾಡ್ತಾ ಇದಾರೆ ಅಂದ್ರೆ, ಈ ಹಳ್ಳಿ ಸೈಡಲ್ಲಿ ಆಗಿರ್ಬೋದು, ಈ ಸಿಟಿ ಸೈಡಲ್ಲಿ ಒಂಟೊಂಟಿಯಾಗಿ ಓಡಾಡೋ ಅಂತ ಹೆಣ್ಮಕ್ಳು ಕತೆ ಏನಾಗಿರ್ಬೋದು. ಇದು ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ತಿಂಗಳಿಗೆ ಮ್ಯಾಕ್ಸಿಮಮ್ ಅಂದ್ರೆ ಎರಡರಿಂದ ಮೂರು ನಮ್ಮ ಕರ್ನಾಟಕದಲ್ಲೇ ನಡೀತಾ ಕೊಂಡ್ರಿ. ಯಾರು ಕೇಳ್ತಾವ ಯಾರು ಕೇಳ್ತಾವ್ರೆ ಅಂತ ಕೇಳ್ತಾರೆ, ಬಟ್ ಅದ್ ನಡೆಯಲ್ಲ ಜಾಸ್ತಿ ದಿನ.
ಇದಕ್ಕೆ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ಒಂದು ಪ್ರೀತಿಯ ರಾಯಭಾರಿ ಅಂತ ಒಂದು ಮೂವಿ ಇದೆ. ಅದ್ರ ಲಿಂಕ್ ಬ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸರಿ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಆ ಮೂವಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಒಂದು ಅತ್ಯಾಚಾರ ನಡೆದ್ರೆ ಅದನ್ನ ಯಾವ ರೀತಿ ಮುಚ್ಚಾಕಕ್ಕೆ ಪ್ರಯತ್ನ ಪಡ್ತಾರೆ ಅಂತ. ಆ ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದನ್ನ ರಾಜಕೀಯದಲ್ಲಾಗಿರ್ಬೋದು, ಮಂತ್ರಿಗಳಲ್ಲಾಗಿರ್ಬೋದು, ಅಧಿಕಾರಿಗಳಲ್ಲಾಗಿರ್ಬೋದು ಅಂತ ನಾನು ಹೇಳ್ತಾ ಇಲ್ಲ. ಆ ಮೂವಿಲಿ ಅದೇ ತರ ಇರೋದು, ಬಟ್ ಆ ತರ ಅಂತ ಹೇಳ್ತಾ ಇಲ್ಲ. ಯಾವ ರೀತಿ ಅದನ್ನ ಮುಚ್ಚಾಕ್ಬೋದು. ಅಕಸ್ಮಾತ್ ಏನಾದ್ರೂ ಆ ರೀತಿ ಮಾಡಿದವರು ಕೈಗೆ ಸಿಕ್ಕಿದ್ರೆ ಅವ್ರನ್ನ ಯಾವ ರೀತಿ ನಾವು ಶಿಕ್ಷೆ ಕೊಡಬೇಕು ಅಂತ ಆ ಮೂವಿ ಎಂಡಿಂಗ್ ಅಲ್ಲಿ ಒಂದು ಸೀನ್ ಇದೆ, ಅದನ್ನ ಹೇಳಕ್ಕಾಗಲ್ಲ. ಬಟ್ ನೋಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ತರ ಶಿಕ್ಷೆನ ಆ ನನ್ನ ಮಕ್ಳಿಗೆ ಕೊಡ್ಬೇಕು. ಅವ್ರಿಗೆ ಕೊಡೋ ಶಿಕ್ಷೆ ನೋಡ್ಬಿಟ್ಟು ಇದನ್ನ ಇದ್ರ ಬಗ್ಗೆ ಯೋಚನೆ ಮಾಡ್ತಾರಲ್ಲ ನೆಕ್ಸ್ಟ್, ಅವ್ರ ಯೋಚನೆ ಸಹ ಅಲ್ಲಿಗೆ ಬಂದಾಗ್ಬಿಡ್ಬೇಕು. ಆ ತರ ಶಿಕ್ಷೆ ಕೊಟ್ರೆ ಮಾತ್ರ ನೆಕ್ಸ್ಟ್ ಇನ್ನು ಹತ್ತರಿಂದ ಹದಿನೈದು ವರ್ಷದಲ್ಲಿ ನಮ್ಮ ಭಾರತ ಏನು ಮುಂದುವರಿತಾ ಇರುವಂತ ದೇಶ ಆಗಿದೆ ಅದು ಅದೇ ರೀತಿ ಇರುತ್ತೆ, ಮುಂದುವರಿಯುತ್ತೆ ಅಂತಾನು ಹೇಳಕ್ಕಾಗಲ್ಲ. ಬಟ್ ಅಕಸ್ಮಾತ್ ಇದೇ ಏನಾದ್ರು ಮುಂದೆ ಹೊರದ್ರೆ ಬರ್ದಿಟ್ಕೊಂಡ್ಬಿಡಿ, ನಮ್ಮ ದೇಶ ಅಂತೂ ಮುಂದಕ್ಕೆ ಹೋಗಕ್ ಚಾನ್ಸೇ ಇಲ್ಲ. ಈಗ ನಮ್ಮ ಅಕ್ಕಪಕ್ಕದ ರಾಜ್ಯದಲ್ಲಿ ಆಗಿರ್ಬೋದು ಇಷ್ಟು ಕೇಸ್ಗಳು ನಡೀತಾ ಇಲ್ಲ, ಬಟ್ ನಮ್ಮ ರಾಜ್ಯದಲ್ಲಿ ಯಾಕೆ ಇಷ್ಟೊಂದು ಕೇಸ್ಗಳು ನಡೀತಾ ಇದೆ? ಅನ್ಯಾಯ ಯಾಕೆ ಈ ರೀತಿ ತಲೆ ಎತ್ತಿ ನೆರಿತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನ್ಯಾಯ ಕೇಳೋರ್ನ ಒಂದ್ ರೀತಿ ಸ್ಟೇಷನ್ ಅಲ್ಲಿ ಇಡ್ತಾರೆ,
ಕಾನೂನಿನ ದೃಷ್ಟಿಯಲ್ಲಿ ನೀವು ಮಾಡಿದ್ದು ಅಪರಾಧನೇ ಆಗಿದ್ರು ಸಾಮಾನ್ಯ ಮನುಷ್ಯನ ದೃಷ್ಟಿಯಲ್ಲಿ ಯೋಚನೆ ಮಾಡಿದ್ರೆ ಇವತ್ತು ನೀವು ಮಾಡಿದ್ದೇ ಸರಿ.
ಮುಂದಕ್ಕೆ ಬರೋದಕ್ಕೆ ಹಿಂಜರಿತಾರೆ. ಇದೇ ರೀತಿ ಮುಂದರಿತಾ ಹೋದ್ರೆ ಯಾವ ರೀತಿ ನಾವು ನ್ಯಾಯನ ಸಿ ನಮ್ಮದಾಗಿಸ್ಕೊಳ್ಳೋದು ಯಾವ ರೀತಿ? ಇವತ್ತು ಆ ಹುಡುಗಿ ಸತ್ತಿದೆ, ಬಟ್ ಅವ್ರ ಅಪ್ಪ ಅಮ್ಮ ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಆ ಸ್ಥಿತಿಲಿ ಒಂದೇ ಒಂದ್ ಕ್ಷಣ ನೀವೇ ಇದ್ದು ಯೋಚನೆ ಮಾಡಿ ನೋಡಿ ಯಾವ ರೀತಿ ಆಗುತ್ತೆ ನಿಮ್ ಫೀಲು ಅಂತ. ಆ ಒಂದು ಹುಡುಗಿನ ಪಾಪ ಆ ಹುಡುಗಿ ಏನೋ ಅವ್ರ ಜೀವನಕ್ಕೋಸ್ಕರ ಒಂದು ಪಿ ಪಿ ಮಾಡ್ಕೊಂಡು ಬಲೂನ್ ಏನೋ ಒಂದು ಅವ್ರಿಗೆ ತಿಳಿದಿರೋ ಅಂತ ಒಂದು ವಿದ್ಯೆಯಲ್ಲಿ ಅವ್ರು ಮುಂದಕ್ಕೆ ಬರಕ್ ನೋಡ್ತಾ ಇದ್ರೆ, ಈ ನನ್ನ ಮಕ್ಳು ಈ ತರ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ? ಇವತ್ತು ಬಲೂನು, ನಾಳೆ ಇನ್ನೊಂದು, ನಾಳೆ ಮತ್ತೊಂದು, ಇದೇ ರೀತಿ ದಿನದಿಂದ ದಿನಕ್ಕೆ ಹೆಣ್ಮಕ್ಳುಗಳು ಈ ತರ ಹೊರಗ್ ಬಂದ್ರೆ ಈ ತರ ಆಗುತ್ತೆ ಅನ್ನೋದಾದ್ರೆ, ನಿಜ ಹೇಳ್ಬೇಕು ಅಂದ್ರೆ ಏನು ನಮ್ಮ ಸ್ವಾತಂತ್ರ್ಯ ಅನ್ನೋದು ನಮಗ್ ಸಿಕ್ತು ನಿಜವಾಗ್ಲು. ಅದ್ ನಮಗ್ ಸಿಕ್ಕಿದ್ರೆ ಓಕೆ, ಹೆಣ್ಮಕ್ಳು ನೈಟ್ ಹನ್ನೆರಡು ಗಂಟೆ ಟೈಮಲ್ಲೆಲ್ಲ ಹೊರಗ್ ಓಡಾಡ್ಬೇಕು, ಆ ತರ ಸ್ವಾತಂತ್ರ್ಯ ಸಿಗ್ಬೇಕು ಅಂತ ಹೇಳಿದ್ರಲ್ಲ ಗಾಂಧೀಜಿ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ಅದು ಆ ರೀತಿ ಸ್ವಾತಂತ್ರ್ಯನೇ ಸಿಗಬಾರ್ದಾಗಿತ್ತು ನಮಗೆ. ಯಾಕಂದ್ರೆ ಈ ತರ ಸಿಕ್ಕಿರ್ಲಿಲ್ಲ ಅಂದಿದ್ರೆ ಅವಾಗ ನಮ್ ದೇಶದಲ್ಲಿರುವಂತ ಹೆಣ್ಮಕ್ಳು ಒಳಗೆ ಇರೋರು, ಮನೆಯಿಂದ ಒಳಗೆ. ಅದ್ ಮೊದ್ಲು ಯಾವ ರೀತಿ ಯಾವ ರೀತಿ ಪದ್ಧತಿ ಇತ್ತು ಅದೇ ರೀತಿ ಮುಂದುವರೆದಿರೋದು. ಬಟ್ ಈಗ ಯಾವ ರೀತಿ ಆಗಿದೆ ಅಂದ್ರೆ ಅವ್ರು ಹೊರಗಡೆ ಬಂದಿರೋದ್ರಿಂದನೇ ಇಷ್ಟೆಲ್ಲ ಇದಕ್ಕೆಲ್ಲ ಒಂದು ಕಾರಣ ಅವರೇ ಆಗ್ತಾ ಇದಾರೆ ಅಂತ ಹೇಳ್ಬೋದು. ಆದ್ರಿಂದ ಅವರು ಮೊದ್ಲು ಯಾವ ರೀತಿ ಒಳಗಡೆ ಇದ್ರೋ ಅದೇ ತರ ಇದ್ದು ಸಿಚುವೇಶನ್ ನ ಮುಂದುವರ್ಸ್ಕೊಂತ ಹೋಗಿದ್ರೆ ಈ ಸತಿ ಈ ತರ ಪರಿಸ್ಥಿತಿ ನಮಗ್ ಬರ್ತಾ ಇರ್ಲಿಲ್ಲ. ಅವ್ರಿಗ ಹೊರಗಡೆ ಬಂದು ಅವ್ರು ಸ್ವತಂತ್ರವಾಗಿ ಓಡಾಡ್ಬೇಕು ಅಂತ ಪಾಪ ಅಷ್ಟು ಕಷ್ಟಪಟ್ರು. ಅವ್ರ ಕಟ್ ಅವ್ರು ಅಷ್ಟು ಕಷ್ಟಪಟ್ಟಿದ್ಕೆ ಒಂದು ಸಿದ್ಧತೆ ಅನ್ನೋದೊಂದು ಸಿಕ್ತು. ಬಟ್ ಅದನ್ನ ಈ ನನ್ನ ಮಕ್ಕಳು ಯಾವ ರೀತಿ ಯೂಸ್ ಮಾಡ್ಕೊಂತ ಇದಾರೆ ಅಂದ್ರೆ ನೀವೇ ಒಂದ್ಸತಿ ಯೋಚನೆ ಮಾಡಿ ನೋಡಿ.
ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲು ನಾಳೆ ನಾಳೆ ನಮ್ಮ ಮುಂದಿನ ಫ್ಯೂಚರ್ ಜನರೇಷನ್ ಆಗಿರ್ಬೋದು, ನಿಮ್ ಫ್ಯೂಚರ್ ಜನರೇಷನ್ ಆಗಿರ್ಬೋದು, ಹೊರಗಡೆ ಬರೋಕ್ ಒಂದ್ ಸಣ್ಣ ಒಂದೇ ಒಂದೇ ಒಂದು ಯಾವ್ದಾದ್ರು ಒಂದೇ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾರೆ. ಯಾಕಂದ್ರೆ ಹೊರಗಡೆ ಬರೋಕ್ ಹೆದ್ರಿಕೊಂತಾರೆ ಹೆಣ್ಮಕ್ಳು ರಿಯಲಿ. ಇವತ್ತು ನಾವೇನ್ ಇವತ್ತು ಆ ಒಂದು ಮೈಸೂರದ ಒಂದು ನಾವು ನೋಡ್ತಾ ಇದೀವಿ, ಇದೇ ತರ ಪಾಪ ಮಂಜು ಅನ್ನೋರು ಬಹಳ ಅಂದ್ರೆ ಬಹಳಷ್ಟು ವಿಡಿಯೋಗಳನ್ನ ಅವರು ಕೈಲಾದಷ್ಟು ಎಷ್ಟು ತಿಳಿಯುತ್ತೋ ಅಷ್ಟ್ರ ಮಟ್ಟಿಗೆ ಜನರ ಜನರಿಗೆ ತಿಳಿಸ್ತಾ ಇದಾರೆ. ಯಾಕಂದ್ರೆ ಇದ್ರಿಂದ ನಾನೊಬ್ಬ ಅರತ್ರೆ ನನ್ನಿಂದ ಹತ್ತು ಜನ ಅರತ್ರೆ, ಹತ್ತರಿಂದ ನೂರ ಆಗ್ಬೋದು, ನೂರಿಂದ ಸಾವಿರ ಆಗ್ಬೋದು ಅನ್ನೋದು ಅವ್ರ ಅವ್ರದೊಂದು ಕನ್ಸು. ನಿಜವಾಗ್ಲೂ ನಮ್ದು ಅದೇ ತರ ಕನ್ಸಿರುತ್ತೆ. ಯಾಕಂದ್ರೆ ಇವತ್ತು ಒಬ್ರಿಂದ ಒಬ್ರು ಒಳ್ಳೇದ್ನ ಕಲಿತಾ ಹೋದ್ರೆ ನಾಳೆ ಎಲ್ಲಾರು ಒಳ್ಳೇರೇ ಆಗ್ಬೋದು. ಬಟ್ ಇದೇ ರೀತಿ ಕೆಟ್ಟದ್ನೇ ಎಲ್ಲಾರು ಒಬ್ರಿಂದ ಅವ್ರು ಮಾಡ್ತಾ ಹೋದ್ರೆ ನಿಜವಾಗ್ಲೂ ಸಮಾಜ ಅನ್ನೋದು ಈ ತರ ಒಂದು ಒಳ್ಳೆ ಸಮಾಜ ಇತ್ತು ಅನ್ನೋದು ನಾವು ಊಹಿಸ್ಕೊಳಕ್ ಆಗಲ್ಲ. ಅಷ್ಟು ಕೆಟ್ಟು ಮೆಟ್ಟಿಡಿದು ಬಿಡುತ್ತೆ ನಮ್ಮ ಸಮಾಜ. ಮೇನ್ ಇದಕ್ಕೆ ಯಾವ ರೀತಿ ಅಂದ್ರೆ ಶಿಕ್ಷೆ ಕೊಡೋದ್ರ ಮೂಲಕ ಈಗ ಏನ್ ನಮ್ಮ ಕಾಮುಕರು ಇದಾರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಆ ನನ್ನ ಮಕ್ಕಳನ್ನ ಒಂದೇ ಒಂದು ಸ್ಟೇಷನ್ ಬೇಡ, ಒಂದೇ ಒಂದ್ಸತಿ ತಮ್ಮಂದು ಜನರಿಗೆ ಕೊಟ್ಬಿಟ್ರೆ ಅವ್ರನ್ನ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅನ್ನೋದನ್ನ ಊಹಿಸ್ಕೊಳಕ್ಕೂ ಆಗ್ಬಾರ್ದು ನನ್ನ ಮಕ್ಳ ಕೈಲಿ. ಆ ರೀತಿ ಶಿಕ್ಷೆ ಕೊಡ್ತಾರೆ. ಅದನ್ನ ಸರ್ಕಾರ ಒಂದೇ ಒಂದ್ಸತಿ ಅದು ಆ ಕೆಲಸನ ಮಾಡಿ ತೋರಿಸ್ಬೇಕು ಅನ್ನೋದು ಬಹಳ ಅಂದ್ರೆ ಬಹಳ ಆಸೆ ಇದೆ. ಯಾಕಂದ್ರೆ ಸರ್ಕಾರ ಏನು ಮಾಡಕ್ ಆಗ್ತಾ ಇಲ್ಲ, ಏನು ಮಾಡಕ್ ಆಗ್ತಾ ಇಲ್ಲ, ಶಿಕ್ಷೆ ಕೊಡಕ್ ಆಗ್ತಾ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಅವ್ರು ಶಿಕ್ಷೆ ಕೊಡ್ತಾ ಇದಾರೆ, ಬಟ್ ಅದ್ರಿಂದ ಯಾವ್ದಾವ್ರ ರೀತಿಯಲ್ಲಿ ಅವ್ರು ಹೊರಗಡೆ ಬಂದು ಮತ್ತೆ ಅದೇ ಕೃತ್ಯಗಳನ್ನ ಅವ್ರು ಎಸಗಿಸ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕಿ. ಅದರಿಂದ ಒಂದೇ ಒಂದ್ಸತಿ ಜನರ ಕೈಗೆ ಆ ಒಂದು ಆಯುಧನ ಕೊಟ್ಬಿಟ್ರೆ ಸರ್ಕಾರ ಅನ್ನೋದು, ನನ್ನ ಮಕ್ಕಳು ನೆಕ್ಸ್ಟ್ ಇನ್ ಯಾವ ಜನ್ಮದಲ್ಲೂ ಅದ್ರ ಬಗ್ಗೆ ಯೋಚನೆನೂ ಮಾಡಬಾರ್ದು, ಆ ರೀತಿ ಮಾಡಬೇಕು ಅನ್ನೋದು ಆ ರೀತಿ ಸಿಗದೆ ಎಸ್ದು ಬಿಡ್ತಾರೆ. ನಿಜವಾಗ್ಲೂ ಇದೇ ತರ ಎಷ್ಟೋ ಜನರು ಯೂತ್ ಮೈಂಡ್ ಅಲ್ಲಿ ಇದೆ ಈ ತರ. ಯಾಕಂದ್ರೆ ನಮ್ಗೆ ಯಾಕಪ್ಪ ಇವತ್ ನಮ್ದು ಕೆಲಸ ಏನಿದೆ ನೋಡ್ಕೊಂಡ್ಬಿಟ್ರೆ ಸಾಕು ಅಂತ. ನನಗೂ ಅದೇ ರೀತಿ ಅನ್ಸೋದು ಎಷ್ಟೋ ಕೇಸ್ಗಳು ನೋಡಿದಾಗ, ಏ ನಮ್ಗೆ ಯಾಕೆ ಬಿಡು ಇದು ಅನ್ಸೆ ಅನ್ಸುತ್ತೆ. ಯಾಕಂದ್ರೆ ನಮ್ ಫ್ಯಾಮಿಲಿ ಏನಿರುತ್ತೆ ಅದು ಜವಾಬ್ದಾರಿ ನಮ್ಗಳ ಮೇಲೆ ಇರುತ್ತೆ. ನಾವು ಏನಾರು ಮಿಸ್ ಆಗಿ ಈ ತರ ಕೇಸ್ಗಳು ತಿಗ್ಲಾಕೊಂಡು ಒಳಗಡೆ ಹೋಗ್ಬಿಟ್ರೆ ನಮ್ ಫ್ಯಾಮಿಲಿ ಯಾರು ನೋಡ್ತಾರೆ ಅನ್ನೋದೊಂದು ಭಯ ಇದ್ದೇ ಇರುತ್ತೆ. ಬಟ್ ಇದೇ ತರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋದಾಗ ಎಂತ ನನ್ನ ಮಕ್ಕಳಿಗೆ ಒಂದು ಒಳಗಿಂದ ಒಂದು ರೋಷ ಅನ್ನೋದು ಬಂದೇ ಬರುತ್ತೆ ನಿಜವಾಗ್ಲು. ಅದನ್ನ ಇದು ಮೈನಸ್ ಆಗಾರು ಆಗಿರ್ಬೋದು, ಪ್ಲಸ್ ಆಗಾದ್ರೂ ಆಗಿರ್ಬೋದು. ಈಗ ನಮ್ ನಾಡ ಹಬ್ಬದ ಬಗ್ಗೆ ಇರುವಂತ ಒಂದು ಗೌರವನ ಕಳಿಬೇಕು ಅಂತ ಬೇರೆ ರಾಜ್ಯದಿಂದ ಆಗಿರ್ಬೋದು, ಬೇರೆ ದೇಶದಿಂದ ಬಂದು ಇದನ್ನ ಈ ತರ ಮಾಡಿರ್ಬೋದು ಕೃತ್ಯನ. ಬಟ್ ಅದನ್ನ ನಾವು ಯೋಚನೆ ಮಾಡಕ್ಕಾಗಲ್ಲ. ಈ ರೀತಿನೂ ಆಗಿರ್ಬೋದು, ಇಲ್ಲ ನಮ್ಮ ನಮ್ಮೊಳಗಿರೋರಂತ ಈ ತರ ಕೃತ್ಯ ಎಸಗಿರ್ಬೋದು, ಬಟ್ ಹೊರಗಿಂದಾನು ಬಂದ್ ಮಾಡಿರ್ಬೋದು. ಯಾಕಂದ್ರೆ ನಮ್ಮ ಏನ್ ನಮ್ಮ ಹಬ್ಬ ಇದೆ ಅದ್ರ ಗೌರವ ಕಳಿಬೇಕು ಅನ್ನೋದು ಸಹ ಅವ್ರ ಉದ್ದೇಶ ಆಗಿರ್ಬೋದು. ನಾವ್ ಹೇಳಕ್ಕಾಗಲ್ಲ ಯಾರು ಇದೇ ರೀತಿ ಮಾಡಿದ್ದಾರೆ ಅಂತ. ಆದ್ರಿಂದ ನಾವ್ ಎಷ್ಟಾಗುತ್ತೋ ನಾವ್ ಅಷ್ಟು ನಮ್ಮ ನಮ್ಮ ದೇಶದಲ್ಲಿರೋರೇ ಒಳ್ಳೆಯವರಾದ್ರೆ ಕೆಟ್ಟ ಹೊರಗಿಂದ ಬಂದು ಈ ತರ ಕೃತ್ಯ ಎಸಗೋರ್ನ ನಾವು ಆದಷ್ಟು ತಡಿಬೋದು. ನಮ್ಮೊಳಗಿರೋರೇ ಈ ತರ ಆದ್ರೆ ನಾವೇನು ಮಾಡಕ್ಕಾಗಲ್ಲ. ಇವತ್ತು ನಿಜವಾಗ್ಲೂ ಒಂದು ದಿನ ಒಂಥರ ನನ್ಗೆ ಮುಜುಗರ ಅನ್ಸೋದು ವಿಡಿಯೋ ಮಾಡ್ಬೇಕು ಅಂದ್ರೆ, ಏ ಯಾವ ರೀತಿ ಒಂದು ಐದು ನಿಮಿಷ ಟೇಕ್ ತಗೊಂತಿದ್ದೆ ನಾನು, ಈ ಯಾವ ರೀತಿ ಮಾಡೋದು, ಏನ್ ಮಾಡೋದು, ಹೆಂಗೆ ಅಂತ. ಬಟ್ ಇದೊಂದು ವಿಷಯನ ಡೈರೆಕ್ಟ್ ಆಗಿ ಯಾವುದೇ ರೀತಿ ಮುಜುಗರ ಇಲ್ಲದೆ ಬಾಯಲ್ಲಿ ಯಾವ ತರ ಬರುತ್ತಾ, ಮನ್ಸಿಂದ ಏನು ನೇರವಾಗಿ ಬರುತ್ತಾ ಅದ್ನ ಹೇಳ್ಬೇಕು ಅಂತ ನಿಜವಾಗ್ಲೂ ಆ ತರ ಮನ್ಸಿಗೆ ಅನ್ನಿಸ್ತು. ಇದೊಂದು ವಿಡಿಯೋ ನಾವು the first time ಯಾವುದೇ ರೀತಿ ಕೆಟ್ಟ ಪದಗಳನ್ನ ಬಳಸಿರ್ಬೋದು ಆಗಿರ್ಬೋದು, ಆ ರೀತಿ ವಿಡಿಯೋ ಮಾಡಿದ್ದೀನಿ. ದಯಮಾಡಿ ಯಾರೇ ಈ ತರ ನಾನು ಏನು ಮಾತುಗಳು ಆಡಿರ್ಬೋದು ಅದರಿಂದ ನಿಮ್ಗೆ ಏನೋ ಬೇಜಾರಾಗಿದ್ರೆ ದಯಮಾಡಿ ಕ್ಷಮಿಸಿ. ಈ ರೀತಿ ಪದಗಳನ್ನ ಬಳಸೋದು ಯೂಟ್ಯೂಬ್ ಪಾಲಿಸಿಲಿ ಸಮೇತ ತಪ್ಪು. ಆದ್ರೂ ಒಂದೇ ಒಂದು ವಿಡಿಯೋ ಸಿಟ್ಟಿಂದ ಬಂದಾಗ ಈ ತರ ನಾನು ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನೆಕ್ಸ್ಟ್ ಇದೇ ತರ ಯಾವುದೇ ಒಂದು ವಿಡಿಯೋಗಳು ನಿಮ್ ಹತ್ರ ಬಂದ್ರೆ ದಯಮಾಡಿ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಒಬ್ಬರಿಂದ ಒಬ್ರಿಗೆ ಆದಷ್ಟು ಇದು ಶೇರ್ ಆಗ್ಬೇಕು. ಯಾಕಂದ್ರೆ ಮೈಸೂರಲ್ಲಿ ನಡೆದಿರುವಂತ ಘಟನೆ ಎರಡನೇ ತಾರೀಕು ನಡೆದಿರೋದು, ಬಟ್ ಗೊತ್ತಾಗಿರುವಂತದ್ದು ನಿನ್ನೆ. ಅಷ್ಟು ದಿನ ಬೇಕಾಯ್ತು. ಅದನ್ನ ನಾವು ಸಮಾಜ ಇನ್ನೂ ಸ್ಪ್ರೆಡ್ ಮಾಡ್ಬೇಕು ಅಂದ್ರೆ, ಯಾಕಂದ್ರೆ ಅಕ್ಕಪಕ್ಕದ ಇರೋರ್ಗೆಲ್ಲ ತಿಳಿಬೇಕು, ಎಚ್ಚರಿಕೆ ಕೊಡ್ಬೇಕು ಅಂದ್ರೆ ನಾವು ಆದಷ್ಟು ಈ ತರ ವಿಡಿಯೋಗಳನ್ನ ಮಾಡಿ ಶೇರ್ ಮಾಡ್ಬೇಕು. ಅದೇ ಒಂದು ನನ್ನ ಉದ್ದೇಶ ಆಗಿತ್ತು. ಅದರಿಂದ ಈ ವಿಡಿಯೋ ಮಾಡಿದ್ದೀನಿ. ಇದ್ರಲ್ಲಿ ಏನೇ ತಪ್ಪಿದ್ರು ದಯಮಾಡಿ ಕ್ಷಮಿಸಿ. ನೆಕ್ಸ್ಟ್ ನಾನು ಹೇಳಿದ್ನಲ್ಲ ರೈತರ ಬಗ್ಗೆ ಏನ್ ಪ್ರಾಬ್ಲಮ್ ಇದೆ ವಿಡಿಯೋಗಳು, ಅದ್ ನಾನು ನಿಜವಾಗ್ಲೂ ಮಾಡೇ ಮಾಡ್ತೀನಿ. Okay guys, bye.